ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ನಮಸ್ಕಾರ ರೀಪ ಎಲ್ಲರಿಗೂ. ಇವತ್ತು ನಾವು family trip ಹೊಂಟೇವು ಮಂತ್ರಾಲಯಕ್ಕೆ, ರಾಘವೇಂದ್ರ ಸ್ವಾಮಿ ಮಠಕ್ಕೆ. ಬೆಳಗ್ಗೆ ಬೆಳಗ್ಗೆ 5 ಗಂಟೆಗೆ ಎದ್ದ ಫ್ಯಾಮಿಲಿ ಎಲ್ಲ ರೆಡಿ ಆದು ಆಮೇಲೆ ಬಿಟ್ಟು ಬೆಳಕೂಡ. ಅಣ್ಣ ಮಸ್ತ್ ಪಕ್ಕಿ ಗಾಡಿ ಹೊಡ್ಯಾಕತ್ತಿದ್ದ. ಹಿಂದೆಲ್ಲ ನೋಡ್ಬೋದು ನೀವು, ಫ್ಯಾಮಿಲಿ ಕೂತಿತ್ತು. ಇವ್ರು ನಮ್ಮ ತಮ್ಮಗಳ ಹಿಂದೆ ಕೂತವ್ರ. ನಾ ಲಾಗ್ ಮಾಡಕತ್ತೀನಂತ ಅಣ್ಣ ಹೇಳಿ ವಿಡಿಯೋ ಮಾಡೋದು ನೋಡಿ ಅಣ್ಣ ಪಟ್ ಸೀರೆ ಲೈಟ್ ಹಚ್ಚೇ ಬಿಟ್ಟು ನೋಡ್ರಪ್ಪ. ಮಧ್ಯಾಹ್ನ ಆಗಿತ್ತು, ಸ್ವಲ್ಪ ಜನ ಮಕ್ಕೊಂದಿದ್ರು, ಇನ್ನು ಸ್ವಲ್ಪ ಜನ ಸಾಂಗ್ ಕೇಳಕತ್ತಿದ್ರು. ಅದ್ರ ನಂದು ಬೇಕಾರೆ ವಿಡಿಯೋ ಮಾಡೋ ತಿಂಡಿ ಅಟ್ರೊಳಗೆ ಬಂದ ಬಿಡ್ತು ನೋಡ್ರಪ್ಪ. ಫಸ್ಟ್ ತುಳಸಿಗಿರಿ ಹನುಮಪ್ಪ, ನಾವು ಹೋಗಿದ್ದ ಫಸ್ಟ್ ತುಳಸಿಗಿರಿ ಹನುಮಪ್ಪಗೆ. ಯಾಕಪ್ಪ ಅಂತ ಹೇಳಿ ಆಂಜನೇಯನ ಆಶೀರ್ವಾದ ಪಡೆದ ಮುಂದೆ ಹೋಗ್ಬೇಕಂತ. ಆಂಜನೇಯನ ಆಶೀರ್ವಾದ ತೊಗೊಂಡು ನೆಕ್ಸ್ಟ್ ನಾವು ಹೊಂಟಿದ್ದು ಅಪ್ಪನಾಚಾರ್ಯರ ಮನೆಗೆ ಬಿಚ್ಚಾಲಯಕ್ಕೆ. ಸೊ ಫುಲ್ ವಿಡಿಯೋ ನೋಡ್ರಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ವಿಡಿಯೋ ಮಾಡ್ಕೊತ ಮಾಡ್ಕೊತ ಬಂದ ಬಿಡ್ತು ನೋಡ್ರಿ ಅಪ್ಪನಾಚಾರ್ಯರ ಮನೆ. ಇಲ್ಲಿ ವಿಶೇಷ ಏನಪ್ಪ ಅಂತ ಹೇಳಿ ಅಂತಂದ್ರೆ, ಇಲ್ಲಿ ರಾಘವೇಂದ್ರ ಸ್ವಾಮಿಗಳು ವಿಶ್ರಾಂತಿ ಪಡ್ಯಾಕ ಬರ್ತಾರಂತ. ಇದೇ ಜಾಗದಾಗ ರಾಘವೇಂದ್ರ ಸ್ವಾಮಿಯವರು ವಿಶ್ರಾಂತಿ ಪಡಿತಿದ್ರಂತ. ಸೊ ನೀವು ಇಲ್ಲಿಂದ ಒಂದು ನಮಸ್ಕಾರ ಹಾಕಿಬಿಡ್ರಿ. ನೆಕ್ಸ್ಟ್ ನಾವು ಹೋಗಿದ್ದ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ. ಇಲ್ಲಿ ವಿಶೇಷ ಏನಪ್ಪ ಅಂತ ಹೇಳಿ ಅಂತಂದ್ರೆ, ಇಲ್ಲಿ ಆಂಜನೇಯನು ಪಾದಗಳದಾವ. ಸೊ ಮಂತ್ರಾಲಯಕ್ಕೆ ಬಂದವರು ಪ್ರತಿಯೊಬ್ಬರು ಅಲ್ಲಿ ಹೋಗೇ ಬರ್ತಾರಂತ. ನೀವು ಇದುವರೆಗೂ ಕಾಯಕ್ಕೆ ಹತ್ತಿದ್ದ ರಾಯರ ಸಂಬಂಧ ಈಗ ರಾಯರ ಮಠ ಇನ್ನೇನು ಸ್ವಲ್ಪ ದೂರ ಐತಿ. ಸೊ ಅಟ್ರೊಳಗೆ ಬಂದ ಬಿಟ್ಟು ನಾವು. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಭಾಳ ಖುಷಿ ಆಯ್ತು ನೋಡ್ರಿ ನನಗೆ ಇಲ್ಲಿ ರಾಯರನ್ನ ನೋಡಿ. ಇನ್ನು ಗುಡಿ ಒಳಗೆ ಹೋಗುನು, ಒಳಗಿಂದೆಲ್ಲ ತೋರಿಸ್ತೀನಿ. ಗುಡಿ ನೋಡ್ಬೋದು ನೀವು. ಈಗ ಆರಾಧನೆ ಇತ್ತು, ಸೊ ಹಾಗಾಗಿ ಎಲ್ಲ ಡೆಕೋರೇಷನ್ ಮಾಡಿದರು. ಜನ ಅಂತೂ ಜಗ್ಗಿತ್ತು ನೋಡ್ರಿಪ್ಪ, ಮಂಡಗಂಡ ಜನ ಅನಾಹುತ. ಸೊ ಇದು ಫಸ್ಟ್ ಡೇ ಆರಾಧನೆ ಇತ್ತು. ಫಸ್ಟ್ ಡೇಗೆ ಹೋಗಿದ್ದು ನಾವು. ಅನಾಂತಲೇ ಕಮ್ಮಿ ಇತ್ತು ಅಂದ್ರೂ ಜನ. ನಂಗೆ ಇಲ್ಲಿ ಬರೋದ್ರಿಂದ ಮನ್ಸಿಗೆ ಸುಖ, ಶಾಂತಿ, ನೆಮ್ಮದಿ, ಖುಷಿ ಸಿಕ್ಕಂಗೆ ಆಕೈತಿ. ಸೊ ನೀವು ಒಮ್ಮೆ ಬರಬೇಕಂತೇಳಿ ಏನಿಲ್ಲ, ಒಮ್ಮೆ ನಂಬೆ ನೋಡ್ರಿ ರಾಯರನ್ನ. ಈಗ ರಾಯರ ಪೂಜೆ ನಡ್ಯಾಕತ್ತಿತ್ತು. ಇದು ಪೂಜಾ ಟೈಮ ನೋಡ್ರಿಪ್ಪ. ರಾಯರಿಗೆ ನೀವು ಒಮ್ಮೆ ನಮಸ್ಕಾರ ಮಾಡಿಬಿಡ್ರಿ ಇಲ್ಲಿಂತ್ರನ. ಅಟ್ರೊಳಗೆ ಇಲ್ಲಿ ಸಂಗೀತ ಕಾರ್ಯಕ್ರಮ ಇತ್ತು ರೀ. ಸರಿಗಮಪ ಆದವ್ರೆ ಎಲ್ಲ ಬಂದಿದ್ರು, ದೊಡ್ಡ ದೊಡ್ಡ ಕಲಾವಿದರ. ಸೊ ಅವ್ರದ್ದೆಲ್ಲ ಸಾಂಗ್ ಕೇಳಿ ನೋಡ್ಬೋದು ನೀವು ಜನ ಇಲ್ಲಿ ಎಷ್ಟು ಕುಣಿಯತ್ತು. ಇಲ್ಲಿ ಬಂದ್ರೆ ಏನೋ ಒಂದು ಸ್ವರ್ಗದಂಗೆ ಬಂದಂಗೆ ಅನಿಸ್ತೈತಿ ನೋಡ್ರಿಪ್ಪ. ರಾಯರ ಕಡೆ ಬಂದೇನಂತೇಳಿ ನಾ ಸುಮ್ಮಿರಾವ್ರಿ. ಮನ್ಸಿಗೆ ಏನೋ ಖುಷಿ ಅನ್ಸೈತಿ, ಹಂಗೆ ಒಂದು ಎರಡು ಮೂರು ರೀಲ್ಸ್ ಮಾಡ್ಕೊಂಡು ಬಿಟ್ನ ನೋಡ್ರಿ ನಾ. ಅಲ್ಲೇ ಮಲ್ಕೊಂಡು ಎದ್ದು ಬೆಳಿಗ್ಗೆ ನಾವು ಸ್ನಾನಕ್ಕೆ ಬಂದಿದ್ದು ತುಂಗಭದ್ರಾ ನದಿಗೆ. ಇದು ಅಲ್ಲೇ ಗುಡಿ ಹಿಂದೆ ಐತಿ. ಸ್ನಾನ ಮಾಡಿ ರೆಡಿ ಆದವ್ರನ್ನ ಮತ್ತೊಮ್ಮೆ ರಾಯರ ದರ್ಶನಕ್ಕೆ ಹೋಗೇ ಬಿಟ್ಟು ನೋಡ್ರಪ್ಪ. ಇನ್ನು ಇಲ್ಲಿಂತ್ರ ನಾವು ನೆಕ್ಸ್ಟ್ ಎಲ್ಲಿ ಹೋಗ್ತೇವೆ ಅನ್ನೋದು ನೆಕ್ಸ್ಟ್ ವೀಡಿಯೋದಾಗ ಹಾಕಿರ್ತೇನೆ ರೀ. ಅಲ್ಲಿವರೆಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್, ಶೇರ್, ಕಮೆಂಟ್ ಮಾಡೋದು ಮರಿಬೇಡ್ರಿ. Thank you.